ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ಮಳೆಗಾಲ ಶುರುವಾಗಿರೋದ್ರಿಂದ ಮಳೆಗಾಲಕ್ಕೆ ಒಂದು ರೀತಿ ಒಳಗೆ ನಮಗೆ ಮಳೆಗಾಲ ಬಂತು ಅಂದರೆ ಸಣ್ಣವರಿಂದ ಹಿಡಿದು ದೊಡ್ಡೋರ್ವರೆಗೂ ನೆಗಡಿ, ಶೀತ, ಕೆಮ್ಮು ಸರ್ವೇ ಸಾಮಾನ್ಯವಾಗಿರ್ತದೆ. ಆ ಒಂದು ನೆಗಡಿ, ಶೀತ, ಶ ಕೆಮ್ಮಿಗೆ ಒಂದು ರಾಮಬಾಣವಾಗಿರ್ತಕ್ಕಂಥ ಮನೆಯಲ್ಲೇ ಇರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಈ ರೀತಿ ಒಂದ್ಸರಿ ಮಾಡಿಟ್ಕೊಂಡ್ವಿ ಅಂತಂದರೆ ತಿಂಗಳಾನ್ಗಟ್ಲೆ ಆರಾಮಾಗಿ ತಿನ್ಕೊಳ್ಬೋದು ರೊಟ್ಟಿ, ಚಪಾತಿ ಅನ್ನೋದ್ರ ಜೊತೆ. ನಾನಿಲ್ಲಿ ಒಂದು ಮಿಕ್ಸಿ ಜಾರಿಗೆ ಒಂದು ಮೂರು ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ ತೊಗೊಂಡಿದ್ದೀನಿ. ನಿಮಗೆ ಕ್ವಾಂಟಿಟಿ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ. ಹಾಗೆ ಒಂದು ಮೂರು ಗಡ್ಡೆ ಬೆಳ್ಳುಳ್ಳಿನ ಈ ರೀತಿ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಎಷ್ಟು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಂಡಿದ್ದೀನಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಇದಿಷ್ಟು ಹಾಕಾದ್ಮೇಲೆ ಒಂದು ಕಡ್ಡಿ ಕರಿಬೇವು ಎಲೆಗಳಲ್ಲಿ ಒಂದು ಅರ್ಧ ಮಾತ್ರ ತೊಗೊಂಡಿದ್ದೀನಿ, ಇನ್ನು ಅರ್ಧ ಹಾಗೆ ಇಟ್ಟಿದ್ದೀನಿ. ಒಂದು ಅರ್ಧ ತೊಗೊಳ್ಳಿ, ಇಲ್ಲಾಂದರೆ ಜಾಸ್ತಿ ಹಾಕಿದರೆ ಕಹಿ ಅನಿಸುತ್ತೆ. ಈಗ ಇದನ್ನು ನಾವು ರುಬ್ಕೊಂಡು ಬರಬೇಕು. ಇದು ಸಣ್ಣ ಆಗೋದಿಲ್ಲ, ಒಂದು ಸ್ವಲ್ಪ ತರಿ ತರಿಯಾಗೇ ಇರಲಿ ನೋಡಿ. ಈ ರೀತಿ ಒಳಗೆ ರುಬ್ಬಿದರೆ ಸಾಕು. ಈ ರೀತಿ ತರಿ ತರಿಯಾಗಿ ರುಬ್ಬಿಟ್ಕೊಳ್ಳಿ. ಈಗ ಇದು ರೆಡಿ ಆಗ್ಯದ. ಇದನ್ನು ಹೀಗೆ ಕೂಡ ತಿನ್ಬೋದು, ಅಂದರೆ ಯಾವುದೇ ಒಗ್ಗರಣೆ ಹಾಕ್ಕೊಳ್ಳದೆ ತಿನ್ಬೋದು. ಬಟ್ ನಾನಿಲ್ಲಿ ಒಗ್ಗರಣೆ ಹಾಕ್ಕೊಳ್ತಿದ್ದೀನಿ. ಒಗ್ಗರಣೆ ಹಾಕಿರೋದು ಒಂದು ತಡ್ಕ ಕೊಡೋದ್ರಿಂದ ಚಟ್ನಿ ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ಹಾಗೆ ಈ ರೀತಿ ಮಾಡೋದ್ರಿಂದ ಒಂದು ಆರು ತಿಂಗಳವರೆಗೂ ಚಟ್ನಿ ಯಾವುದೇ ಕಾರಣಕ್ಕೂ ಕೆಡೋದಿಲ್ಲ. ಕಡಾಯಿಗೆ ಒಂದರಿಂದ ಎರಡು ಸ್ಪೂನ್ ಆಗುವಷ್ಟು ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಇರಲಿ. ಈ ರೀತಿ ಹಾಕ್ಕೊಂಡಾದಮೇಲೆ ಮತ್ತೆ ನಾವು ಏನು ಹಾಕ್ಕೊಳ್ಳೋ ತಿನ್ನೋ ಮುಂದೆ ಏನು ಹಾಕ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಎಣ್ಣೆ ಕಾದ್ಮೇಲೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಚೆನ್ನಾಗಿ ಸಿಡಿಬೇಕು. ಚೆನ್ನಾಗಿ ಸಿಡ್ದಾದ್ಮೇಲೆ ಒಂದು ಸ್ಪೂನಲ್ಲಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕಡಲೆಬೇಳೆ, ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಈ ಕಡಲೆಬೇಳೆ ಉದ್ದಿನಬೇಳೆ ನೀಟಾಗಿ ಹುರ್ಕೊಳ್ಳಿ, ಅಂದರೆ ಕೆಂಪಾಗೋವರೆಗೂ ಹುರ್ಕೊಳ್ಬೇಕಾಗ್ತದೆ, ಹಸಿಯಾಗಿರಬಾರ್ದು. ನೋಡಿ, ಈ ರೀತಿ ಕೆಂಪಾಗಿ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಹುರ್ಕೊಳ್ಳಿ. ಈಗ ಇದು ಕೆಂಪಾಗದ. ಈಗ ಇಲ್ಲಿ ಒಂದು ಮೂರಿಂದ ನಾಲ್ಕು ಎಸಳು ಬೆಳ್ಳುಳ್ಳಿ ಎಸಳನ್ನ ನಾನು ಈ ರೀತಿ ಕುಟ್ಟಿ ಇಟ್ಕೊಂಡಿದ್ದೆ. ಇದು ಆಪ್ಷನಲ್, ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಹಾಗೆ ಅರ್ಧ ಕರಿಬೇವಿನ ಕಡ್ಡಿ ನಾನು ಎತ್ತಿಟ್ಟಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಈ ರೀತಿ ಹಾಕ್ಕೊಂಡು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ನಿಧಾನವಾಗಿ ಹುರ್ಕೊಳ್ಳಿ. ಇದು ಎಲ್ಲಿವರೆಗೂ ಹುರ್ಕೋಬೇಕು ಅಂತಂದರೆ ಆ ಒಂದು ಘಮ ಮನೆಯೆಲ್ಲ ಹರಡುತ್ತೆ, ಆ ರೀತಿ ಘಮ ಬಿಟ್ಕೊಳ್ಳೋವರೆಗೂ ಅಷ್ಟೇ ಹುರ್ಕೊಳ್ಬೇಕು. ಕೆಂಪು ಮಾಡೋಕ್ಕೆ ಹೋಗಬೇಡ್ರಿ, ಜಸ್ಟ್ ಇಷ್ಟಾದರೆ ಸಾಕು. ಈಗ ಮಾಡಿಟ್ಟಿರ್ತಕ್ಕಂಥ ನಾವು ತರಿ ತರಿಯಾಗಿ ರುಬ್ಬಿಟ್ಕೊಂಡಿದ್ವಲ್ಲ ಆ ಒಂದು ಚಟ್ನಿನ ಇದಕ್ಕೆ ಸೇರಿಸ್ಕೊಳ್ತಿದ್ದೀನಿ. ನೋಡಿ, ನಾವು ಸಿಪ್ಪೆ ಬಿಡಿಸಿ ಬೆಳ್ಳುಳ್ಳಿನ ಈ ರೀತಿ ಮಿಕ್ಸಿ ಮಾಡಿದಾಗ ಅದು ಈ ರೀತಿ ಕನ್ಸಿಸ್ಟೆನ್ಸಿ ಒಳಗೆ ಬರ್ತದೆ. ಅಕಸ್ಮಾತ್ ನಿಮ್ದು ಏನಾದರೂ ತರಿ ತರಿಯಾಗಿ ಪೌಡ್ರ್ ರೀತಿ ಒಳಗಿದ್ರೂ ಪರವಾಗಿಲ್ಲ, ಹೀಗೆ ಬರಬೇಕು ಅಂತೇನಿಲ್ಲ. ನೋಡಿ, ಈಗ ಹಾಕಾದ್ಮೇಲೆ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಒಂದು ಹತ್ತರಿಂದ ಹದಿನೈದು ಸೆಕೆಂಡ್ ಮಾತ್ರ ಈ ರೀತಿ ಒಂದು ಸ್ವಲ್ಪ ಎಣ್ಣೆ ಒಳಗೆ ಬಾಡಿಸ್ಕೊಂಡ್ಬಿಡಿ. ಅಂದರೆ ಚಟ್ನಿ ಆ ಎಣ್ಣೆ ಜೊತೆ ಹೊಂದ್ಕೊಳ್ಬೇಕು, ಆ ರೀತಿ ಒಳಗೆ ನೀವು ಇದನ್ನು ಕಲಸ್ಕೊಳ್ಬೇಕಾಗ್ತದೆ. ನೆನಪಿರಲಿ, ಫ್ಲೇಮು ತೀರಾ ಮೀಡಿಯಮ್ ಅಂತಲ್ಲ, ಲೋ ಒಳಗಿರಲಿ, ಯಾಕಂದರೆ ಚಟ್ನಿ ಸೀದ್ ಹೋಗಬಾರ್ದು ಆ ರೀತಿ ಒಳಗೆ. ನಾನಿಲ್ಲಿ ಕಬ್ಬಿಣ ಕಡಾಯಿ ಬಳಸಿದ್ದೀನಿ, ಇದನ್ನೇ ಬಳಸ್ಬೇಕಂತೇನಿಲ್ಲ, ಯಾವುದಿದೆನೋ ಅದನ್ನೇ ಬಳಸ್ಕೊಳ್ಳಿ. ಅಕಸ್ಮಾತ್ ಇದ್ದರೆ ಬಳಸ್ಕೊಳ್ಳಿ, ಆ ಹೆಲ್ತಿಗೆ ಒಳ್ಳೆಯದು.
ನೋಡಿ, ಒಂದು ಹತ್ತರಿಂದ ಹದಿನೈದು ಸೆಕೆಂಡ್ ಮಾತ್ರ ನಾನು ಈ ರೀತಿ ಹುರ್ಕೊಳ್ತಿದ್ದೀನಿ ಅಷ್ಟೇ. ಅಂದರೆ ಎಣ್ಣೆ ಅದ್ರ ಜೊತೆಗೆ ಚಟ್ನಿ ಜೊತೆಗೆ ಹೊಂದ್ಕೊಳ್ಬೇಕು ಅಷ್ಟೇ. ಹಾಗೆ ಬೆಳ್ಳುಳ್ಳಿ ಹಾಕೋದ್ರಿಂದ ಏನು ಅಂತಂದರೆ ಇನ್ನೊಂದಿಷ್ಟು ಎಕ್ಸ್ಟ್ರಾ ರುಚಿ ಹಾಗೆ ಘಮ ಕೊಡುತ್ತೆ ಅನ್ನೋದಕ್ಕೋಸ್ಕರ ನಾನು ಈ ರೀತಿ ಒಂದು ಎರಡರಿಂದ ಮೂರು ಎಸಳು ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡಿದ್ದೆ. ನೋಡಿ, ಈಗ ಎಣ್ಣೆ ಎಲ್ಲ ಕಂಪ್ಲೀಟಾಗಿ ಆ ಒಂದು ಚಟ್ನಿ ಹೀರ್ಕೊಂಡಿದೆ. ನೀವು ಎಣ್ಣೆನೇ ಹಾಕಬೇಕು ಅಂತ ಏನಿಲ್ಲ, ನೀವು ತುಪ್ಪ ಕೂಡ ಹಾಕ್ಕೊಳ್ಬೋದು. ಇದನ್ನು ಬಾಣಂತಿಯರಿಗೆ ಹೇಳಿ ಮಾಡಿಸಿದಂಥ ಒಂದು ರೆಸಿಪಿ ಇದು. ಯಾಕಂದರೆ ಬಾಣಂತಿಯರಿಗೆ ನಾವು ಈ ಕಾಲದೊಳಗೆ ಅಂತ ಏನಲ್ಲ, ಬೇಸಿಗೆ ಇರಲಿ, ಚಳಿ ಇರಲಿ, ಮಳೆಗಾಲದೊಳಗಿರಲಿ, ನಮ್ಮ ಉತ್ತರ ಕರ್ನಾಟಕ ಸೈಡ್ ಈ ಚಟ್ನಿ ಪರ್ಫೆಕ್ಟಾಗಿ ಹೊಂದೋ ರೀತಿ ಒಳಗೆ ಮಾಡಿಟ್ಟೇ ಇಟ್ಟಿರ್ತಾರೆ. ಬಾಣಂತಿಯರಿಗೆ ಫಸ್ಟ್ ಕೊಡ್ತಕ್ಕಂಥ ಒಂದು ಚಟ್ನಿನೇ ಇದು. ನೋಡಿ, ಈ ಚಟ್ನಿನ ನೀವು ಅನ್ನದ ಜೊತೆ, ಚಪಾತಿ ಜೊತೆ, ರೊಟ್ಟಿ ಜೊತೆ, ದೋಸೆ ಜೊತೆ, ಯಾವುದ್ರ ಜೊತೆ ಆದರೂ ಕಾಂಬಿನೇಷನ್ ಆಗಿ ಬಳಸ್ಕೊಳ್ಬೋದು. ಇದು ಪ್ರತಿನಿತ್ಯ ನಮ್ಮ ದೇಹದೊಳಗೆ ಸೇರೋದ್ರಿಂದ ನಮ್ಮದು ಒಂದು ಇಮ್ಯುನಿಟಿ ಪವರ್ ಬೂಸ್ಟ್ ಆಗುತ್ತೆ. ಹಾಗೆ ಶೀತಕ್ಕೆ ಕಾರಣ ಆಗಿರ್ತಕ್ಕಂಥ ಎಲ್ಲ ಬ್ಯಾಕ್ಟೀರಿಯಾಗಳನ್ನು ಕೂಡ ಕಿಲ್ ಮಾಡೋ ಒಂದು ಶಕ್ತಿ ಇದರಲ್ಲಿದೆ ಬೆಳ್ಳುಳ್ಳಿ ಬಳಸಿರೋದ್ರಿಂದ. ಹಾಗೆ ಖಾರನ ನೋಡ್ಕೊಂಡು ಹಾಕ್ಕೊಳ್ಳಿ. ಕ್ವಾಂಟಿಟಿ ಅಂದರೆ ಬೆಳ್ಳುಳ್ಳಿ ಹಾಗೆ ಖಾರದ ಕ್ವಾಂಟಿಟಿ ಕೆಲವೊಂದು ಸರಿ ಸಮವಾಗಿರಬೇಕು ಅಂದರೆ ಸಮವಾಗಿ ಹಾಕ್ಕೊಳ್ಳಿ. ಇಲ್ಲ ನಮಗೆ ಬೆಳ್ಳುಳ್ಳಿ ಫ್ಲೇವರ್ ಜಾಸ್ತಿ ಬೇಕು ಅಂತಂದರೆ ಬೆಳ್ಳುಳ್ಳಿ ಜಾಸ್ತಿ ಮಾಡಿ ಖಾ ಅಚ್ಚ ಖಾರದ ಪೌಡ್ರನ್ನ ನೀವು ಕಡಿಮೆ ಹಾಕ್ಕೊಳ್ಬೋದು. ಹಾಗೆ ನಾನು ಮಾಡಿರ್ತಕ್ಕಂಥ ಚಟ್ನಿ ಒಂದು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೆ, ತಣ್ಣಗಾಗ್ಯದ. ಈಗ ಸರ್ವ್ ಮಾಡ್ತಿದ್ದೀನಿ. ನೋಡಿ, ನಾನಿಲ್ಲಿ ಒಂದು ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಮಾಡ್ಕೊಂಡಿದ್ದೆ, ಹಾಗಾಗಿ ಇಷ್ಟು ಬೆಳ್ಳುಳ್ಳಿ ಖಾರ ರೆಡಿಯಾಗಿತ್ತು. ನೋಡಿ, ಯಾವ ರೀತಿ ತಡ್ಕ ಕೊಟ್ಟಾದಮೇಲೆ ಕಲರ್ ಸ್ವಲ್ಪ ಚೇಂಜ್ ಆಗ್ತದೆ. ಹಾಗೆ ಕಬ್ಬಿಣದ ಕಡಾಯಿ ಬಳಸಿರೋದ್ರಿಂದ ಒಂದು ಸ್ವಲ್ಪ ಕಲರು ಗಾಢವಾಗಿ ಬಂದಿರ್ತದೆ. ನೋಡಿ, ಪರ್ಫೆಕ್ಟ್ ಆಗಿರ್ತಕ್ಕಂಥ ಮಳೆಗಾಲಕ್ಕೆ ಹೇಳಿ ಮಾಡಿಸ್ತಕ್ಕಂಥ ಒಂದು ಶೀತ ನೆಗಡಿ ಕೆಮ್ಮು ಓಡಿಸ್ತಕ್ಕಂಥ ಒಂದು ಬೆಳ್ಳುಳ್ಳಿ ಖಾರ ರೆಡಿಯಾಗದ. ಇದನ್ನು ನೀವು ರೊಟ್ಟಿ, ಚಪಾತಿ, ಅನ್ನದ ಜೊತೆ ಸೂಪರ್ ಆಗಿರ್ತಕ್ಕಂಥ ಒಂದು ಕಾಂಬಿನೇಷನ್ನು. ಚಿಕ್ಕ ಮಕ್ಕಳಿಂದ ದೊಡ್ಡೋರವರೆಗೂ ಇಷ್ಟಪಟ್ಟೆ ತಿಂತಾರೆ. ಹಾಗೆ ಈ ಬೆಳ್ಳುಳ್ಳಿ ಖಾರ ರೆಸಿಪಿ ಏನದ ಅಲ್ಲ, ಬಾಣಂತರಿಗೆ ಹೇಳಿ ಮಾಡಿಸಿದಂಥ ಒಂದು ರೆಸಿಪಿ. ಅವರಲ್ಲಿ ಒಂದು ಇಮ್ಯುನಿಟಿ ಪವರ್ನ, ರೋಗ ನಿರೋಧಕ ಶಕ್ತಿನ ಹೆಚ್ಚು ಮಾಡುತ್ತೆ. ಹಾಗೆ ಮಕ್ಕಳಿಗೆ ನಾವು ಪುಳಿಯೋಗರೆ ಮಾಡಿಕೊಟ್ಟೆ ಕೊಟ್ಟಿರ್ತೀವಿ. ಅಕಸ್ಮಾತ್ ಪುಳಿಯೋಗರೆ ಪೌಡ್ರ್ ಖಾಲಿ ಆಗಿತ್ತು ಅಂತಂದರೆ ವೈಟ್ ರೈಸ್ಗೆ ಈ ಒಂದು ಚಟ್ನಿನ ಹಾಕಿ ಕಲಸ್ಕೊಟ್ಬಿಟ್ರೆ ಇನ್ಸ್ಟೆಂಟ್ ಆಗಿರ್ತಕ್ಕಂಥ ಬೆಳ್ಳುಳ್ಳಿ ಖಾರದ ಒಂದು ಬೆಳ್ಳುಳ್ಳಿಯನ್ನು ರೆಡಿಯಾಗಿರ್ತದೆ. I hope ಇವತ್ತಿನ ಮಾಡಿರ್ತಕ್ಕಂಥ ಬೆಳ್ಳುಳ್ಳಿ ಖಾರದ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗ್ಯದ ಅನ್ಕೋತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.